ನಾವು ನಿರ್ದಿಷ್ಟವಾದಂತ ಒಂದು ಪ್ರದೇಶ ಅಂತ ಏನ್ ಹೇಳಿದೆ, ಆ ಪ್ರದೇಶದ ಅಥವಾ ಆ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಯಾರೇ ಒಬ್ರು ರೈತ, ರೈತ ಮಹಿಳೆ, ಜಮೀನು ಇಲ್ದಿರ್ತಕ್ಕಂಥವ್ರು, ಸೊ ಅವ್ರಿಗೆಲ್ಲರಿಗೂ ಕೂಡ ಆರ್ಥಿಕವಾಗಿ ಬಲವರ್ಧನೆ ಮಾಡೋ ದೃಷ್ಟಿಯಲ್ಲಿ ಸರ್ಕಾರ ಏನೆಲ್ಲ ಕಾರ್ಯಕ್ರಮಗಳನ್ನ
ಹೇಗೆ ನಮ್ಮ ಜಲಾನಯನ ಕಾರ್ಯಕ್ರಮದಲ್ಲಿ ಸಹಕಾರ ಕೊಟ್ಟಿದ್ದಾರೆ ಅನ್ನೋದು ಒಂದು ಪರಿಶೀಲನೆ ಕೂಡ ಅವತ್ತಿನ ದಿವಸ ಇರ್ತದೆ. ನಮಗೆ ಈಗ ಸಾಹೇಬ್ರ ಹೇಳ್ದಂಗೆ ಡೇಟು ಇಪ್ಪತ್ತೊಂಬತ್ತು ಡೇಟ್ ಇತ್ತು. ಈಗ ಕೇಂದ್ರ ಸರ್ಕಾರದಿಂದ ಉದ್ಘಾಟನೆ ಆಗಿಲ್ಲದೆ ಇರೋದ್ರಿಂದ ಡೇಟ್ ಮುಂದಿನ ಇನ್ನೊಂದು ಹದಿನೈದು ದಿವಸದೊಳಗೆ ಡೇಟು ನಮಗೆಲ್ಲ ಸಿಗ್ತದೆ. ಆ ಡೇಟ್
ಜನರಿಗೆ ಅರಿವು ಮೂಡಿಸುತ್ತೇನೆ. ನನ್ನ ಗ್ರಾಮದಲ್ಲಿ ಜಲಾನಯನ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಹಕರಿಸುತ್ತೇನೆ ಮತ್ತು ಮಾಡುತ್ತೇನೆ.
ವಿಡಿಯೋ ಎಲ್ಲಾನು ಮಾಡಬೇಡ, ಒಂದೊಂದು ನಿಮಿಷ ಸಾಕು. ನೀಟಾಗಿ ನನ್ನಿಂದ ಇದೊಂದು
ಅವರು ಎಲ್ಲದು ಮಾಡು ಮಾಡು ಅಂತ ಸರ್, ಅದಕ್ಕೆ ಏನು ಮಾಡೋದು?
ತುಂಬಾ ಜಾಸ್ತಿ ಆಗ್ತದೆ.
ಅವ್ರು ಒಪ್ತಿಲ್ಲ.
ಆಮೇಲೆ ಫೋಟೋನು ತೆಗಿ.